ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಆಗಿದ್ರೆ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವೀಡಿಯೋ ಇವಾಗ ಶುರು ಮಾಡ್ತಾಯಿದ್ದೀನಿ. ಇಷ್ಟು ದಿನ ಬೆಳಗ್ಗೆ ಹೊತ್ತು ವೀಡಿಯೋ ಬರ್ತಿತ್ತು, ಇವಾಗ ಸಂಜೆ ಹೊತ್ತು, ಅಂದರೆ ಸಂಜೆ ವ್ಲಾಗು. ಯಾಕಪ್ಪ ಅಂದರೆ ಹೋದ ವಾರ ಎಲ್ಲ ಡೇ ಶಿಫ್ಟ್ ಅಲ್ಲ, ನೈಟ್ ಶಿಫ್ಟು, ಇವಾಗ ಡೇ ಶಿಫ್ಟು. ಇವಾಗ ಜಸ್ಟು ಡ್ಯೂಟಿ ಮುಗಿಸ್ಕೊಂಬಂದೆ. ಟೈಮ್ ನೋಡಿ ಇವಾಗ 6:45 ಆಗಿದೆ. 6:30ಗೆ ಡ್ಯೂಟಿ ಮುಗಿಯುತ್ತೆ, 6:45ಕ್ಕೆ ಬಂದಿದ್ದೀನಿ. ಬೆಳಗ್ಗೆ 6:30ಗೆ ಹೋಗೋದು, 2:30 ತನಕ ಅಷ್ಟೇ ಡ್ಯೂಟಿ, 2:30 ಮೇಲೆ OT, over time duty. So extra OT ಮಾಡಿಬಿಟ್ಟು ಬಂದಿದ್ದೀನಿ. ಇವಾಗ ಮನೆಗೆ ಬರ್ತಿದ್ದಂಗೆ ಓಪನ್ ಮಾಡ್ಬಿಟ್ಟು ಹೋಗಿದ್ದೆ ಕಿಟಕಿನ. ಎಷ್ಟು ಗಾಳಿ ಬೀಸಿದೆ ಅಂದರೆ ಗಾಳಿ ಬರಲಿ ಒಳಗಡೆಗೆ ಅಂತ. ಇವಾಗ ಡೋರ್ ಹಾಕ್ಬೇಕು. ನೆಲ ಎಷ್ಟು ತಣ್ಣಗಿದೆ ಗೊತ್ತಾ, ಕೋಲ್ಡ್ ಆಗಿಬಿಟ್ಟಿದೆ. ಸೊ ಡ್ಯೂಟಿಯಿಂದ ಬಂದ ತಕ್ಷಣ ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು, ಬಿಸ್ಕೆಟ್ ಇದೆ ತಿನ್ನಬೇಕು, ಹೊಟ್ಟೆ ಹಸಿತಾ ಇದೆ. ಆಷಾಢ ಅಲ್ವಾ, ಗಾಳಿಗೆ ಹೊಟ್ಟೆ ಬೇಗ ಹಸಿವಾಗುತ್ತೆ. ಈ ಥರ ಬಿಸ್ತಿರೋದಕ್ಕೆ ನೆಲ ಎಲ್ಲ ಥಂಡಿ ಈ ಥರ ಇದೆ. ಚಿಕ್ಕ ಮಕ್ಳು ಆಟ ಆಡ್ತಾ ಇದ್ದಾರೆ ಗೈಸ್, ಕೆಳಗಡೆ ಕೂತ್ಕೊಂಡಲ್ಲಿ. ಡೋರ್ನೇ ಬಿಡ್ತಾ ಇಲ್ಲ ಇದು ಗಾಳಿ. ಹಾಕೊಂಬಿಟ್ರೆ ಸೇಫ್ಟಿ, ಇವಾಗ ಗಾಳಿ ಬರಲ್ಲ ತಣ್ಣಗೆ. ಸೊ ಇವಾಗ ಬರ್ತಾ ಹಂಗೆ ಹಾಲು ತಗೊಂಬಂದೆ, ಅರ್ಧ ಲೀಟ್ರು. ನನಗೆ 3 ದಿನ ಆಗುತ್ತೆ. ಬೆಳಗ್ಗೆ ಮ್ಯಾಗಿ ಮಾಡ್ಕೊಂಡು ತಿಂದೋಗಿದ್ದೆ, ಅದು ಇಲ್ಲೇ ಬಿದ್ದಿದೆ ನೋಡಿ. ಇದು ಮ್ಯಾಗಿ ರೆಡಿ ಆದಮೇಲೆ ಮಾಡ್ಕೊಂಡು ಅದ್ರ ಮೇಲೆ ಹಾಕೊಂಡು ತಿನ್ನಿ ಅಂತ ಕೊಟ್ಟಿದ್ರು. ನಾನು ಮರ್ತುಬಿಟ್ಟು ತಿಂದಿಲ್ಲ, ಹಂಗೆ ಹೋಗಿದ್ದೀನಿ. ಸೊ ಇವಾಗ ಹಾಲು ಕಾಯಿಸ್ಕೊಂಡು ಕಾಫಿ ಮಾಡ್ಕೊಳ್ಳೋಣ. ಅಡುಗೆ ಮಾಡೋಕ್ಕೆ ಬೇಜಾರಾಗಲ್ಲ ಗೈಸ್, ಇದು ತೊಳೆಯೋದೈತಲ್ಲ ಪಾತ್ರೆನ, ಅದು ತುಂಬ ಬೇಜಾರಾಗುತ್ತೆ. ಅಡುಗೆ ಕೆಲಸ ಎಷ್ಟು ಬೇಕಾದ್ರೂ ಮಾಡಿಬಿಡ್ತೀನಿ, ತೊಳೆಯೋಕ್ಕೆ ಯಾರೊಬ್ರು ಬೇಕು. ನಮ್ಮ ನವಿ ಇಲ್ವಲ್ಲ, ನಮ್ಮ ನವಿಗೆಲ್ಲ ಎಲ್ಲ ತೊಳಸ್ಬಿಡುವೆ. ನಾನು ಅಡುಗೆ ಮಾಡಿಬಿಟ್ಟು ಎಲ್ಲ ಗಲೀಜು ಮಾಡ್ರೆ ಅವಳೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಳು. ಇವಾಗ ನಾನೇ ಕ್ಲೀನ್ ಮಾಡ್ಕೊಂಡು ನಾನೇ ತೊಳೆದು ನಾನೇ ಮಾಡೋದಿದೆಯಲ್ಲ, ತುಂಬ ಕಷ್ಟ. ಈ ಹಾಲಿನ ಪಾತ್ರೆ ಇದೆಯಲ್ಲ ಸರಿ ಇಲ್ಲ, ಇದು ಬಿದ್ದೋಗ್ಬಿಡುತ್ತೆ ಹಿಂಗೆ. ಸೊ ಹಾಗೆ ನಮ್ಮ ಸಿಸ್ಟರ್ ಒಬ್ರದ್ದು ಬರ್ತಡೇ ಇದೆ ಇವತ್ತು. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸಿಸ್ಟರ್. ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಜೀವನದಲ್ಲಿ ಆಗಲಿ. ಸೊ ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿರಿ, ಲೈಫಲ್ಲಿ ಖುಷಿ ಖುಷಿಯಾಗಿರಿ. ಸೊ ಹಾಗೆ ನೀವು ವಿಶ್ ಮಾಡಿ ಗೈಸ್. ಇವ್ರ ಥರ ಸಪೋರ್ಟ್ ನಮ್ಮ ಫ್ಯಾಮಿಲಿಯವರು ಮಾಡಲ್ಲ ಗೈಸ್, ಅಷ್ಟು ಸಪೋರ್ಟ್ ಮಾಡಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ನಿನ್ನೆ ಕೇಳ್ಕೊಂಡಿದ್ದೆ ಗೈಸ್, 100 ಜನ ಆದರೂ ಪ್ಲೀಸ್ ಲೈಕ್ ಮಾಡಿ ಅಂತ. ತುಂಬ ತುಂಬ ಖುಷಿ ಆಯಿತು. ಕೇಳ್ಕೊಂಡಿದ್ದಕ್ಕೆ 132 ಜನ ಲೈಕ್ಸ್ ಮಾಡಿದ್ದೀರಾ guys, thank you so much. ಅದಕ್ಕೆ 1800 ಜನ ವ್ಯೂಸ್ ಆಗಿದೆ. ತುಂಬ ತುಂಬ thank you ಯಾರ್ಯಾರೆಲ್ಲ ಲೈಕ್ ಮಾಡಿದ್ದೀರಾ ಅವರೆಲ್ಲರಿಗೂ. ಹಾಗೆ ಕಮೆಂಟು ಸಹ ಹಾಕಿ. ನೋಡಿ ಗೈಸ್, ಹಾಲು ಕಾಯ್ದಿದೆ ಈಗ. ಈ ಕಡೆ ಸಕ್ಕರೆನೂ ಮತ್ತು ಕಾಫಿ ಪುಡಿನೂ ಹಾಕ್ಕೊಂಡಿದ್ದೀನಿ. ಈ ಹಾಲನ್ನು ಇದರೊಳಗೆ ಹಾಕ್ಬೇಕೀಗ. ಜೊತೆಗೆ ಇಲ್ಲೊಂದು ಬಿಸ್ಕೆಟ್ ತಗೋತಾ ಇದ್ದೀನಿ. ಇದ್ರೊಳಗೆ ಒಂದು ಪ್ಯಾಕೆಟ್ ಇರುತ್ತೆ ಗೈಸ್.
ಫುಲ್ ಸೇಫ್ಟಿಯಾಗಿ ಚೆನ್ನಾಗೈತೆ. ಈ ಪ್ಯಾಕೆಟ್ ಎಷ್ಟು ರೂಪಾಯಿ? 20 ರೂಪಾಯಿ ಗೈಸ್ ಇದು. 20 ರೂಪಾಯಿಗೆ ಏನು ವರ್ತಿಲ್ಲ ಇದು, ಒಂದು 10 ರೂಪಾಯಿ ಕೊಡ್ಬೋದು ಅಷ್ಟೆ. 50 ರೂಪಾಯಿಗೆ ಮಾರ್ಬೇಕಾಯ್ತವರು. ಅವರು ಇದ್ರ ಮೇಲೆ 200 ರೂಪಾಯಿ ಬೆಲೆ ಹಾಕ್ಬಿಟ್ಟು 100 ರೂಪಾಯಿಗೆ ಮಾರ್ತಾಯಿದ್ದಾರೆ. ಎಷ್ಟು ತಲೆ ಓಡಿಸ್ತಾರಲ್ಲ ಮಾರ್ಕೆಟಿಂಗ್ ಮಾಡೋರು ಅಂದರೆ. ನಾನು ಈ ಬಟರ್ ನೋಡಿಬಿಟ್ಟು ಗೈಸ್, ನಾನು ಬೆಣ್ಣೆ ಬಿಸ್ಕೆಟ್ ಥರ ಇರುತ್ತೆ ಅಂತ ತೊಗೊಂಬಂದಿದ್ದು. ಆದರೆ ಓಕೆ, ಪರವಾಗಿಲ್ಲ ಅಂತ, ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ಚೆನ್ನಾಗೈತೆ. ಈ ಥರ ಜೀರಿಗೆ ಜಾಸ್ತಿ ಆಗೋಯ್ತು. ಬನ್ನಿ, ಇವಾಗ ಹಾಲು ಕಾಯ್ದು ರೆಡಿಯಾಗಿದೆ, ಹಾಕೊಳ್ಳೋಣ. ಕಾಫಿ ರೆಡಿ, ಬಿಸ್ಕೆಟ್ ರೆಡಿ, ಒಂದು ಸ್ಪೂನ್ ಬೇಕು. ಇದರೊಳಗಡೆನೂ ಒಂದು ಕವರ್ ಗೈಸ್, ಒಂಥರ ಬಾಕ್ಸ್ ಥರ ಕೊಟ್ಟಿದ್ದಾರೆ, ಬೀಳಬಾರ್ದು ಕೆಳಕ್ಕೆ ಅಂತ. 2, 4, 6, 8, 10, 12 ಕೊಟ್ಟಿದ್ದಾರೆ. ಸೊ ಹಾಗೆ ನಮ್ಮ ಅಜ್ಜಿ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ ಗೈಸ್, ಕಮೆಂಟ್ ಹಾಕಿದ್ರಿ. ಇದನ್ನೆಲ್ಲ ತಿಂದ್ಬಿಟ್ಟು ಹೇಳ್ತೀನಿ ಏನಾಗಿದೆ, ಏನು ಪರಿಸ್ಥಿತಿ ಅಂತ. ಹಾಗೆ ಇವಾಗ ಯಾರ್ಯಾರು ನೋಡ್ತಾ ಇದ್ದೀರಾ ಗೈಸ್, ಅವರು ಎಲ್ಲ ಒಂದೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು 150 ಜನ ಲೈಕ್ ಮಾಡಿ, ಓಕೆನಾ? 132, ಇನ್ನು 18 ಜನ ಅಲ್ವಾ, ಮಾಡ್ಬೋದು, ನಿಮ್ಮ ಕೈಲಿ ಸಾಧ್ಯ ಇದೆ. ಪ್ಲೀಸ್ ಮಾಡಿ ಲೈಕ್, ಓಕೆನಾ? ಇದು ರಿಕ್ವೆಸ್ಟು. ಆವಾಗಲೇ ಯಾರ್ಯಾರು ಲೈಕ್ ಮಾಡಿದ್ರು ಅದಕ್ಕೆಲ್ಲ thank you. So ಹಾಗೆ ನಮ್ಮ ಅಜ್ಜಿ ಬಗ್ಗೆ ಕೇಳ್ತಾ ಇದ್ರಲ್ವ, ನಮ್ಮ ಅಜ್ಜಿಗೆ ಮಾತಾಡೋಣ ಅಂತೀರ ನಮ್ಮ ಗಾನವಿ ಅವರು ಫೋನ್ ಮಾಡಿದರು. ಏನು ಮಾಡ್ತಾ ಇದ್ದೀರಾ, ಡ್ಯೂಟಿಯಿಂದ ಬಂದ್ರ, ಕಾಫಿ ಕುಡಿದ್ರಾ, ಎಲ್ಲ ಬರ್ತೀವಿ, ಅವ್ರಿಗೆ ಗೊತ್ತಲ್ವಾ ಡ್ಯೂಟಿಯಿಂದ ಯಾವಾಗ ಬರ್ತೀನಿ ಅಂತ, ಅದೆಲ್ಲ ತಿಳ್ಕೊತಾ ಇದ್ದಾರೆ. ಸೊ ಹಾಗೆ ನಮ್ಮ ಅಜ್ಜಿ ಬಗ್ಗೆ ಕೇಳ್ತಾ ಇದ್ನಲ್ವ, ಮರ್ತೆ ಹೋದೆ. ಏನು ಹೇಳೋಣ, ಏನು ಹೇಳ್ತಿದ್ದೆ, ಸ್ಟಾರ್ಟಿಂಗಿಂದನೇ ಹೇಳ್ಬೇಕಲ್ಲ. ಸೊ ಅವ್ರಿಗೆ ಆಪ್ರೇಷನ್ ಆಗಿದೆಯಲ್ಲ ಗೈಸ್, ಅವ್ರಿಗೆ ಆಪ್ರೇಷನ್ ಆದಮೇಲೆ ಕೀಮೋಥೆರಪಿ ಮತ್ತು ರೇಡಿಯೇಷನ್ ಕೊಡಿಸಿ ಅಂತ ಆಪ್ರೇಷನ್ ಮಾಡಿ ಡಾಕ್ಟ್ರ್ ಹೇಳಿದ್ರು. ಅದನ್ನು ಕೊಡಿಸೋಕ್ಕೆ ಹೋದರೆ ಅಜ್ಜಿಗೆ ಏಜ್ ಆಗಿರೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತಂತೆ. ಸೈಡ್ ಎಫೆಕ್ಟ್ ಎಲ್ಲ, ತಲೆ ಕೂದಲು ಉದುರೋಗೋದು, ಮುಖ ಸಣ್ಣ ಆಗೋದು, ಈ ಥರ ಎಲ್ಲ ತೊಂದರೆ ಆಗುತ್ತಂತೆ, ಡ್ಯಾಮೇಜ್ ಆಗುತ್ತಂತೆ. ಆಮೇಲೆ ಫಿಟ್ನೆಸ್ ಡಾಕ್ಟ್ರ್ ಇದ್ದರು ಬೇಡ, ವಯಸ್ಸಾಗೈತೆ ಅಜ್ಜಿಗೆ, ಏಜ್ ಆಗಿದೆ, ತಡ್ಕೊಳ್ಳಲ್ಲ, ಅದ್ರ ನೋವಿಗೆ ಸತ್ತೋಗ್ಬಿಡ್ತಾರೆ. ಇದು ಬಂದು ಕೀಮೋಥೆರಪಿ ಮತ್ತು ರೇಡಿಯೇಷನ್ ಕೊಡೋದು ಆಲ್ಮೋಸ್ಟ್ ವಿಷಾನೇ ಅಂದ್ಕೊಳ್ಳಿ ಅಂತ ಅವ್ರು ಹೇಳಿದ್ದು. ವಿಷಾನೇ ಕೊಡೋದು, ಬಾಡಿಗೆ ಇಂಜೆಕ್ಟ್ ಮಾಡೋದು, ಅದು ಹೋಗ್ಬಿಟ್ಟು ಅದನ್ನು ಕೊಲ್ಲಕ್ಕೋಸ್ಕರ. ಸೊ ಅಜ್ಜಿ ಆರಾಮಾಗಿ ಐತಲ್ವ, ಯಾಕೆ ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ, ಅದು ಕೊಡಿಸಿದ್ರೆ ಬೇಗನೆ ಅದ್ರ ನೋವಿಗೇನೆ ಸತ್ತೋಗ್ಬಿಡ್ತಾರೆ ಅವರು, ತಡ್ಕೊಳ್ಳಲ್ಲ ಇವಾಗ ಚೆನ್ನಾಗಿ ಅವರೇ, ಆರಾಮಾಗಿ ಅವರೇ, ಯಾಕೆ ತೊಂದರೆ ಕೊಡ್ತೀರಾ ಅವ್ರಿಗೆ ಅಂತ ಹೇಳಿದ್ರು. ಮಾಮೂಲಿ ಆಪ್ರೇಷನ್ ಮಾಡಿದ ಡಾಕ್ಟ್ರು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಅದಕ್ಕೆ ಕೀಮೋ ಮತ್ತು ರೇಡಿಯೇಷನ್ ಕೊಡಿಸ್ತಾನೆ ಇರಬೇಕು ಅವಾಗ ಅವಾಗ. ಒಂದು ಸಲ ಶುರು ಮಾಡಿದ್ಮೇಲೆ ಒಂದು ತಿಂಗಳಿಗೆ ಒಂದು ಸಲ ಅಥವಾ 6 ತಿಂಗಳಿಗೆ ಅಲ್ಲ, ತಿಂಗಳ ತಿಂಗಳೇ ಕೊಡಿಸ್ತಾ ಇರ್ಬೇಕಂತ. ಅದು ಬೆಳೀತಾ, ಈ ಕ್ಯಾನ್ಸರ್ ಅನ್ನೋದೇ ಅಲ್ವಾ ಹಂಗೇನೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬೆಳೀತಾ ಹೋಗ್ತಾ ಇರುತ್ತೆ. ಅದಕ್ಕೆ ರೇಡಿಯೇಷನ್ನು ಕೀಮೋಥೆರಪಿ ಕೊಡಿಸ್ತಾನೆ ಇರಬೇಕು. ಅವಾಗಲೇ ಅವರು ಒಂದು ತಿಂಗಳು 2 ತಿಂಗಳು ಎಕ್ಸ್ಟ್ರಾ ಬದುಕೋಕ್ಕೆ ಚಾನ್ಸಸ್ ಇರೋದು. ಆ ಥರ ಕೊಡಿಸಿ ಅದು ನೋವನ್ನು ತಡ್ಕೊಳ್ಳೋ ಶಕ್ತಿ ಇರಬೇಕಂತೆ. ಅದನ್ನು ಅಷ್ಟು ಬಾಡಿಗೆ ಡ್ಯಾಮೇಜ್ ಮಾಡುತ್ತಂತೆ, ಅಷ್ಟು ಸೈಡ್ ಎಫೆಕ್ಟ್ ಅಂತದು. ಆಮೇಲೆ ಮನೇಲಿ ಮಕ್ಕಳಿರೋ ಮನೇಲಿ ಇರಬಾರ್ದಂತೆ, ಆಮೇಲೆ ಏನೇನೋ ಹೇಳಿದ್ರು ಅವರು ಡಾಕ್ಟ್ರು. ಸೊ ಆಮೇಲೆ ಅದೇ ನಮಗೆ ಫಿಟ್ನೆಸ್ ಕೊಡ್ತಾರಲ್ಲ ಡಾಕ್ಟ್ರು, ಅಜ್ಜಿ ಆಪ್ರೇಷನ್ ಮಾಡಿರೋರು ಬೇರೆ, ಫಿಟ್ನೆಸ್ ಕೊಡೋದು ಬೇರೆ, ಏನೇನೋ ಪ್ರಾಬ್ಲಮ್ಸ್ ಇರುತ್ತಲ್ಲ ಪ್ರತಿಯೊಂದನ್ನು ಚೆಕ್ ಮಾಡ್ತಾರಲ್ಲ ಅವರೆಲ್ಲ ಫಿಟ್ನೆಸ್ ಕೊಡಬೇಕು ಅಜ್ಜಿಗೆ. ಹಾರ್ಟ್ ಫಿಟ್ನೆಸ್ಸು, ಆಮೇಲೆ BP sugar ಅವೆಲ್ಲ ಎಲ್ಲ ಕರೆಕ್ಟಾಗಿ ಕಂಟ್ರೋಲಲ್ಲಿದ್ದರೆ ಮಾತ್ರ ಕೀಮೋಥೆರಪಿ ರೇಡಿಯೇಷನು ಕೊಡೋದು. ಅದು ಏನು ತೊಂದರೆ ಇರಬಾರ್ದು. ಅದಕ್ಕೆ ಅವರಿದ್ದವ್ರು ಬೇಡ, ಚೆನ್ನಾಗಿದ್ದಾರೆ, ಆರಾಮಾಗಿರಿ, ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ, ಆ ತೊಂದರೆ ಕೊಟ್ಬಿಟ್ಟು ಅವ್ರಿಗಿನ್ನ ನೋವು ಕೊಟ್ಬಿಟ್ಟು ಯಾಕೆ ನೋವು ಸಾಯೋ ಟೈಮಲ್ಲಿ ಅವರಿಗೆ ತೊಂದರೆ ಕೊಡಬೇಡಿ ಅಂತ ನಮ್ಮ ನವಿ ವಾಯ್ಸ್ ಮೆಸೇಜ್ ಕಳಿಸ್ತಾ ಇದ್ದಾರೆ. ಅದೇ ನಿಮಗೆ ನೋಟಿಫಿಕೇಷನ್ ಬರ್ತಾ ಇದೆ. ಸೊ ಅದರಿಂದ ನಾವು ಬೇಡ ಅಂತ ಸುಮ್ಮನಾಗಿದ್ವಿ, ಚೆನ್ನಾಗೈತಲ್ವಾ ಅಷ್ಟು. ನಮ್ಮ ನವಿ ಏನೋ ಕೇಳೋಕ್ಕೋಸ್ಕರ ಫೋನ್ ಮಾಡಿದರು, ಹಂಗೆ ಕಟ್ಟಾಗ್ಬಿಡ್ತು. ಅಜ್ಜಿ ಇವಾಗೇನು ಪರವಾಗಿಲ್ಲ, ಆರಾಮಾಗಿದ್ದಾರೆ, ನೋಡಬೇಕು ಮತ್ತೇನಾದ್ರು ತೊಂದರೆ ಕೊಡುತ್ತಾ ಅದು ಅಂತ. ಬಟ್ ಕೈ ಕಾಲು ಊತ ಬರೋದು ಇವೆಲ್ಲ ಇವಾಗಲೇ ಸೈಡ್ ಎಫೆಕ್ಟ್ ತೋರಿಸ್ತಾ ಇದೆ ಅದು. ಅವ್ರು ಹೇಳಿದರು ಆಪ್ರೇಷನ್ ಆದಮೇಲೆ ಕಾಲು ಊತ ಬರುತ್ತೆ, ಓಡಾಡೋಕ್ಕಾಗಲ್ಲ, ಹಂಗೆ ಹೊಡೆತ ಬರೋದು, ಊತ ಬರೋದು, ಏನು ಮಾಡಿಲ್ಲ ಹಂಗೆ ತುಂಬ ಊತ ಬಂದ್ಬಿಟ್ಟಿದೆ ಆ ಥರ. ಈ ಕಾಯಿಲೆನೇ ಹಂಗೆ ಅಲ್ವಾ ಗೈಸ್, ಒಂದು ಸಲ ಬಂದರೆ ಅದು ತುಂಬಾ ತೊಂದರೆ ಕೊಡುತ್ತೆ. ಅದು ಬರ್ದಂಗೆ ನೋಡ್ಕೋಬೇಕಷ್ಟೇ, ಬಂದುಬಿಟ್ರೆ ತುಂಬ ಕಷ್ಟ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಹಾಕಿದ್ರು, ಅವ್ರ ಅಮ್ಮಂಗೆ ಹಂಗಾಗಿದಂತೆ, ಅವ್ರ ಅಮ್ಮಂಗಾಗಿ ಹೋಗೇ ಬಿಟ್ರು ಅಂತೆಲ್ಲ ಹೇಳ್ತಿದ್ರು. ಸೊ ಅದೆಲ್ಲ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಸೊ ಹುಷಾರಾಗಿರ್ಬೇಕು ಸ್ವಲ್ಪ, ಬರೋಕ್ಕೆ ಮುಂಚೆನೇ ಹುಷಾರಾಗಿರ್ಬೇಕು, ಬಂದಾದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಅದು ತುಂಬಾ ತೊಂದರೆ ಕೊಡುತ್ತೆ ಬಂದುಬಿಟ್ರೆ ಮನುಷ್ಯನಿಗೆ. ಇವಾಗ ಫ್ರೆಶ್ ಅಪ್ ಆಗಬೇಕು ಡ್ಯೂಟಿಯಿಂದ ಬಂದ ತಕ್ಷಣ. ನೀರು ಆನ್ ಮಾಡೋಣ, ಬಿಸಿನೀರು. ಇನ್ನೊಂದೇನಪ್ಪ ಅಂದರೆ, ಬೆಳಗ್ಗೆ ಹೊತ್ತು ನಾನು ಹಂಗೆ ಹೋಗ್ತೀನಿ ಆರಾಮಾಗಿ. ಬೆಳಗ್ಗೆ 6:30ಗೆ ಹೋಗ್ಬೇಕಲ್ವ, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸಂಜೆ ಬಂದು ಸ್ನಾನ ಮಾಡಿಬಿಟ್ಟು ನಿದ್ದೆ ಮಾಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ನಾನು ಆ ಥರ ಮಾಡ್ಕೋತೀನಿ. ಒಂದೊಂದು 8 ಗಂಟೆ 9 ಗಂಟೆ ಡ್ಯೂಟಿ ಇದ್ದರೆ ಸ್ನಾನ ಮಾಡ್ಕೊಂಡು ಹೋಗ್ಬೋದೇನೋ. ಬೆಳಗ್ಗೆ 6:30 ಇರೋದ್ರಿಂದ ಅಷ್ಟು ಬೇಗ ಎದ್ದು ಸ್ನಾನ ಮಾಡಿ 6 ಗಂಟೆ 5:45ಗೆ ಎದ್ದೇಳ್ತೀನಿ. ಬಟ್ ಎದ್ದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆರಾಮಾಗಿ ಮಖ ಗಿಖ ತೊಳ್ಕೊಂಡು ಆರಾಮಾಗಿ ಹೋಗ್ಬೋದು. ಆಗಲ್ಲ ಬೆಳಗ್ಗೆ ಸ್ನಾನ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಅಲ್ಲಿಂದ ಡ್ಯೂಟಿಯಿಂದ ಬಂದಿರ್ತೀನಲ್ಲ, ಸುಸ್ತಾಗಿರುತ್ತೆ, ಸ್ನಾನ ಮಾಡ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅಂತ ಆ ಥರ ಮಾಡ್ಕೊಂಡಿದ್ದೀನಿ ನಾನು. 10 ವರ್ಷದಿಂದ ಇದೇ ಕಂಟಿನ್ಯೂ ಆಯ್ತೈತೆ. ಬೆಳಗ್ಗೆ ಬೇಗ ಹೋಗೋದ್ರಿಂದ ಅಷ್ಟೇ, 8-9 ಗಂಟೆ ಇದ್ದರೆ ಸ್ನಾನ ಮಾಡ್ಕೊಂಡೇ ಹೋಗ್ಬೋದಿತ್ತು, ಸಂಜೆ ಬಂದು ಆರಾಮಾಗಿರ್ಬೋದಿತ್ತು. ಆ ಥರ ನನ್ನ ಲೈಫ್ ಸ್ಟೈಲ್ ಒಂಥರ. ನಮ್ಮ ಫ್ಯಾಕ್ಟ್ರಿಗೆ ಬರೋರೆಲ್ಲ ಆಲ್ಮೋಸ್ಟ್ ಇದು ನನ್ನ ಥರನೇ ಮಾಡ್ತಾರೆ ಅನಿಸುತ್ತೆ, ಗೊತ್ತಿಲ್ಲ ಅವ್ರವ್ರು ಯಾವ ಥರ ಮಾಡ್ತಾರೆ ಅಂತ. ನಾನು ಅಪರೂಪಕ್ಕೆ ಒಂದೊಂದು ದಿನ ಬೆಳಗ್ಗೆ ಹೊತ್ತು ಸ್ನಾನ ಮಾಡ್ಕೊಂಡು ಹೋಗ್ತೀನಿ, ತಲೆಗೆ ಆಯಿಲ್ ಹಾಕಿದ್ದೀನ, ಇಲ್ಲಾಂದರೆ ಒಂದು 2 ದಿನ ಸ್ನಾನ ಮಾಡಿಲ್ಲ ಅಂದರೆ ಆವಾಗ ಮಾತ್ರ ಬೆಳಗ್ಗೆನೇ ಮಾಡ್ಕೊಂಡು ಹೋಗ್ತೀನಿ. ನೀರೆಲ್ಲ ಕಾಯಕ್ಕಿಟ್ಟಿದ್ದೀನಿ, ಇಲ್ಲೆಲ್ಲ ಕಾಫಿ ಎಲ್ಲ ಚೆಲ್ಲಿದ್ದೀನಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪಾತ್ರೆಗಳೆಲ್ಲ ಹಂಗೆ ಇದ್ದಾವೆ. ಇದ್ರೊಳಗೆ ಅಕ್ಕಿ ಬಾಕ್ಸು, ನಮ್ಮ ನವಿ ಕೇಳಿದೆ ಬಾಕ್ಸಲ್ಲಿ ಏನಿದೆ ಇದ್ರಿ ಅಂತ, ಅಡುಗೆ ಮಾಡ್ಕೋಬೇಕು. ನವಿ ಬಾಕ್ಸಲ್ಲಿ ತುಂಬಿಟ್ಟು ಹಂಗೆ ಹೋಗಿದ್ದಾರೆ. ಆಯಿಲ್ ಇದೆ, ಅವಲಕ್ಕಿ ಇದೆ ಗೈಸ್, ಸಾಕಾಗುತ್ತೆ ನನಗೆ ಈಗ ಒಂದು ಟೈಮಿಗೆ ಸಾಕು. ನಾಳೆ ಚಿಕನ್ ಇದೆ, ಚಿಕನ್ನ ಮಾಡ್ಕೊಂಡು ತಿನ್ನಬೇಕು. ಶಾವಿಗೆ ಪ್ಯಾಕೆಟ್ ಇದೆ ಗೈಸ್, ರವೆ ಇದೆ, ಅವಲಕ್ಕಿ ಇದೆ. ಈ ಮೂರಲ್ಲಿ ಯಾವ್ದು ಮಾಡ್ಕೊಂಡು ತಿನ್ನಲಿ ನಾನು? ಅವಲಕ್ಕಿ ಉಪ್ಪಿಟ್ಟು ಮಾಡಲು, ಶಾವಿಗೆ ಉಪ್ಪಿಟ್ಟು ಮಾಡಲು, ರವೆ ಉಪ್ಪಿಟ್ಟು ಮಾಡಲು ಗೈಸ್? ಕಮೆಂಟ್ ಹಾಕಿ. ನಾನು ಯಾವ್ದು ಮಾಡ್ಕೊಂಡು ತಿಂತೀನಿ ಅಂತ ಕೊನೆಗೆ ತೋರಿಸ್ತೀನಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಊಟ ತಿಂಡಿಗೆ ರೆಡಿ ಮಾಡ್ಕೋಬೇಕು. ಏನು ಮಾಡ್ತಾಯಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಗೆಸ್ ಮಾಡಿದ್ದೀರಾ ನಾನೇನು ಮಾಡ್ಕೋತಾ ಇರ್ಬೋದು ಅಂತ? ಕಮೆಂಟ್ ಹಾಕಿ ಅಂತ ಹೇಳಿದ್ದೆ, ಕಮೆಂಟ್ ಹಾಕಿದ್ದೀರಾ? ಫಸ್ಟ್ ಕಮೆಂಟ್ ಹಾಕಿ, ಎಲ್ಲರೂ ಕಮೆಂಟ್ ಹಾಕಿ. ಕೊತ್ತಂಬರಿ, ಹಸಿರುಮೆಣ್ಸಿಕಾಯಿ, ಕರಿಬೇವು, ಜೊತೆಗೆ ಒಂದು 2 ಈರುಳ್ಳಿ, ಹಾಗೆ ಒಂದು ಲೆಮನ್ನು, ಇಷ್ಟನ್ನು ತೊಗೊಂಡಿದ್ದೀನಿ ಗೈಸ್. ಇದನ್ನು ನಾವು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಅವಲಕ್ಕಿಗೂ ಯೂಸ್ ಮಾಡ್ಬೋದು, ಶಾವಿಗೆಗೂ ಯೂಸ್ ಮಾಡ್ಬೋದು, ಹಾಗೆ ಉಪ್ಪಿಟ್ಟಿಗೂ ಯೂಸ್ ಮಾಡ್ಬೋದು. ಸೊ ರೆಡಿ ಮಾಡಿ ಇಟ್ಕೋತೀನಿ, ಯಾವ್ದು ಬೇಕಾದ್ರೂ ಮಾಡ್ಬೋದು. ಇವಾಗ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮೂರನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ಒಂದು ತಪ್ಪಲಿಲಿ ನೀರು ಕಾಯಿಸಿ ಇಟ್ಕೊಂಡಿದ್ದೀನಿ ಗೈಸ್. ಇದಕ್ಕೆ ಇವಾಗ ನಾವು ಶಾವಿಗೆ ಮಾಡ್ಕೋತಾ ಇದ್ದೀನಿ. ಅವಲಕ್ಕಿ ಮಾಡ್ಕೋಬೋದಿತ್ತು ಅಕಸ್ಮಾತ್ ಶಾರ್ಟೇಜ್ ಆದರೆ, ಅದಕ್ಕೋಸ್ಕರ ಸುಡಂಗೆ ಕಾಯಿಸ್ಬಿಟ್ಟು ಮೋಸ್ಟ್ಲಿ ಜಾಸ್ತಿ ಆಗುತ್ತೇನೋ, ಮಿಕ್ಕಂಡ್ರೆ ಮಿಕ್ಕೊಳ್ಳಿ ಅಷ್ಟೇ, ಏನು ಮಾಡ್ಕೋಬೇಕು. ಇದು ಬಂದು ರೋಸ್ಟೆಡ್ ಅಂತ ಇದೆ, ಆದರೂ ಸ್ವಲ್ಪ ಬೇಯಿಸ್ಕೊತೀನಿ. ಬೇಯಿಸ್ಕೊಂಬಿಟ್ಟು ಸೋಸ್ಬಿಟ್ಟು ಸ್ವಲ್ಪ ಒಣಗಾಕತ್ತೀನಿ ಅದನ್ನು, ಒಂಚೂರು ಬೇಯಲಿ ಅದು. ಸೊ ಬೇಯ್ತಿರ್ಬೇಕಾದ್ರೆ ಅದಕ್ಕೊಂಚೂರು ಆಯಿಲ್ ಹಾಕೋಣ ಗೈಸ್, ಅವಾಗ ಅದು ಉದುರು ಉದುರಾಗಿ ಬರುತ್ತೆ ಶಾವಿಗೆ. ಕುದಿಯೋ ನೀರಿಗೆ ಹಾಕ್ಬಿಟ್ಟು 1 ನಿಮಿಷ ಬೇಯಿಸ್ಕೋಬೇಕು ಗೈಸ್, ಇಲ್ಲ 2 ನಿಮಿಷ. ಅದ್ರ ಮೇಲೆ ಜಾಸ್ತಿ ಬಿಟ್ಟರೆ ಮುದ್ದೆ ಆಗ್ಬಿಡುತ್ತೆ ಇದು. ಉಡುಡಿಯಾಗಿರ್ಬೇಕು ಅಂದರೆ ಅಷ್ಟೇ ಮಾಡ್ಕೋಬೇಕು, 1 ನಿಮಿಷ ಕುದಿಯೋ ನೀರಲ್ಲಿ. ನೋಡಿ ಗೈಸ್, ಈ ಶಾವಿಗೆನ ಫುಲ್ಲಾಗಿ ಬೇಯಿಸ್ಕೊಂಬಿಟ್ಟು ಸ್ವಲ್ಪ ಆರಾಕಿದ್ದೀನಿ, ಉಡುಡಿಯಾಗಿ ಇರುತ್ತೆ ಈ ಥರ ಆರಾಕೊಂಡ್ರೆ. ಚೆನ್ನಾಗಿ ಬೆಂದಿದೆ. ಮೋಸ್ಟ್ಲಿ ಜಾಸ್ತಿ ಆಗುತ್ತೆ ಅನಿಸುತ್ತೆ ನನಗೆ, ಇರಲಿ ಪರವಾಗಿಲ್ಲ, ನೋಡ್ಕೊಂಡು ಮಿಕ್ಕಿದ್ರೆ ನಾಳೆ ತಿನ್ಕೊಂಡ್ರೆ ಆಯ್ತು ಅಲ್ವಾ, ಯಾಕೆ ಯೋಚನೆ. ಆಲ್ಮೋಸ್ಟ್ ಚಿತ್ರಾನ್ನ ಮಾಡ್ಕೋತೀವಲ್ಲ ಅದೇ ಥರ ಗೈಸ್. ಈ ಥರ ತುದಿಲಿ ಇಟ್ಕೊಂಬಿಟ್ರೆ ನಾನು ತುಂಬ ಸಲ ಬೀಳ್ಸಿದ್ದೀನಿ ಗೈಸ್. ಹೋದ ಸಲ ನಮ್ಮ ನವಿ ಊರಿಗೆ ಹೋಗಿದ್ರು, ಅವಾಗ ಟೊಮೊಟೊ ಬಾತ್ ಮಾಡಿಬಿಟ್ಟಿದ್ದೀನಿ. ಮಾಡ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಹಿಂಗೆ ಎತ್ಕೊಳಕ್ಕೆ ಹೋದ್ರೆ ಹಿಂಗೆ ದಬಾಕೊಂಬಿಟ್ಟಿತ್ತು, ಹಂಗೆ ಮೇಲ್ಗಡೆ ಎತ್ಕೊಂಡು ತಿಂದಿದ್ದೀನಿ. ಅಂಥ ಪರಿಸ್ಥಿತಿ ಫುಲ್ಲಾಗಿ ಇಷ್ಟೇ ಮಾಡಿಕೊಂಡಿದ್ದೆ, ಎಲ್ಲ ಚೆಲ್ಕೊಂಬಿಟ್ಟಿದ್ದೆ. ಆ ಥರ ಆಗ್ಬಿಡುತ್ತೆ, ಸ್ವಲ್ಪ ದೂರನೇ ಇಟ್ಕೋಬೇಕು.
ಚಿತ್ರಾನ್ನ ಮಾಡ್ತೀನಲ್ಲ ಗೈಸ್, ಅದೇ ಥರ ಇವಾಗ ಗೊಜ್ಜು ಮಾಡ್ಬಿಟ್ಟು ಅದು ಕಲಸೋದಷ್ಟೇ. ಗೊಜ್ಜನ್ನ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕು ಸೂಪರಾಗಿ, ಅವಾಗ ಚೆನ್ನಾಗಿರುತ್ತೆ. ಫಸ್ಟ್ ಈ ಕಡಲೆ ಬೀಜನ ಸಪ್ರೇಟ್ ಹುರಿದು ಎತ್ಕೋಬೇಕು ಗೈಸ್, ಅವಾಗ ಮೆತ್ತಗಾಗಲ್ಲ, ಲಾಸ್ಟಿಗೆ ಹಾಕೋಬೇಕು. ಫಸ್ಟ್ ಹುರ್ಕೊಂಬಿಟ್ಟು ಇದು ನೀರ್ದು ಚಿಟಪಟ ಅನ್ನತ್ತೆ. ಇವಾಗಲೇ ಹಿಂಗೆ ಡೈರೆಕ್ಟಾಗಿ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ ಕಡಲೆ ಬೀಜ. ಫಸ್ಟೇ ಒಂಚೂರು ಎಣ್ಣೆಲಿ ಹುರಿದ್ಬಿಟ್ಟು ಎತ್ಕೊಂಬಿಟ್ರೆ ಕರಮ್ ಕರಮ್ ಅಂತ ಇರುತ್ತೆ ಕೊನೆಗೆ. ನೋಡಿ ಗೈಸ್, ಹುರಿದ್ಬಿಟ್ಟು ಎತ್ಕೊಂಡಿದ್ದೀನಿ. ಇವಾಗ ಇದನ್ನು ಕೊನೆಗೆ ಹಾಕೋಣ, ಹಿಂಗೆ ಮಡಿಕೊಳ್ಳೋಣ ಇದನ್ನು. ಇವಾಗ ಸಾಸಿವೆ, ಅದು ಚಿಟಪಟ ಅಂತಿದ್ದಂಗೆ ಜೀರಿಗೆ, ಪಕ್ಕಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಇದ್ದರೂ ಹಾಕೋಬೋದು. ಉದ್ದಿನಬೇಳೆ ಸದ್ಯಕ್ಕೆ ಎಲ್ಲವೂ ಗೊತ್ತಿಲ್ಲ, ಎಲ್ಲ ಮಡಗಿರ್ತಾರೆ ನಮ್ಮ ನವಿಯವರು, ಕಾಣ ಸಿಗ್ತಿಲ್ಲ. ಈ ಡಬ್ಬದಲ್ಲಿ ಇಲ್ಲ, ಫ್ರಿಡ್ಜಲ್ಲಿ ಎಲ್ಲ ಇಟ್ಟಿರ್ತಾರೆ ಗೈಸ್, ಸಿಗ್ತಿಲ್ಲ ಇವಾಗ. ಬೇಡ ಬಿಡಿ ಬಿಡಿ ಹೋಗಲಿ, ಸೀದೋಗ್ಬಿಡ್ತವೆ ಇವು. ಸುಡ್ತೈತೆ, ಕೈಯಲ್ಲೇ ಮುಡ್ತಾಯಿದ್ದೀನಿ ನಾನೊಬ್ಬ. ಇವಾಗ ಕರಿಬೇವು ಹಾಕೊಂಡು ಬನ್ನಿ, ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ. ಉರಿ ಕಡಿಮೆಲೇ ಮಾಡ್ಕೋಬೇಕು ಗೈಸ್ ಇದೆಲ್ಲ, ಇಲ್ಲಾಂದರೆ ಗೊತ್ತಲ್ಲ ಸೀದೋಗ್ಬಿಡುತ್ತೆ. ಈರುಳ್ಳಿ ಹಾಕ್ತಾನೆ ಮಾಡ್ಬೋದು, ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಈರುಳ್ಳಿ ಹಾಕ್ತೀನಿ. ಈ ಭಟ್ರುಗಳೆಲ್ಲ ಈರುಳ್ಳಿ ಹಾಕಲ್ಲ ಗೈಸ್, ಹಂಗೆ ಮಾಡ್ತಾರೆ. ನಾವು ಆದರೆ ಈರುಳ್ಳಿ ಹಾಕಿದ್ವಿ, ನಾವು ಭಟ್ರಲ್ವಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕತ್ತಾ ಇದ್ದೀನಿ ಗೈಸ್, ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕೆಂದರೆ ಶಾವಿಗೆ ಸಪ್ಪೆ ಇರುತ್ತಲ್ಲ. 2 ಸ್ಪೂನ್ ಹಾಕೋಣ, ಆಮೇಲೆ ಟೇಸ್ಟ್ ನೋಡ್ಬಿಟ್ಟು ಮತ್ತೆ ಬೇಕಾದ್ರೆ ಹಾಕೊಂಡ್ರೆ ಆಯ್ತು. ಇದಕ್ಕೆ ಒಂದೇ ಒಂದು ಚೂರೇ ಚೂರು ಅರಿಶಿನ ಪುಡಿ, ಜಾಸ್ತಿ ಹಾಕಬಾರ್ದು, ಚೆನ್ನಾಗಿರಲ್ಲ. ಸುಮ್ಮನೆ ಒಂದು ಚೂರು ಕಲರ್ ಬರೋಕ್ಕೋಸ್ಕರ ಅರಿಶಿನ ಪುಡಿ. ನೋಡಿ ಗೈಸ್, ಒಂದೇ ಒಂದು ಸ್ವಲ್ಪ ಹಾಕೊಂಡಿದ್ದೀನಿ ಅರಿಶಿನ ಪುಡಿನ. ರೆಡಿ ಆಗೋಯ್ತದೆ ಅಷ್ಟೇ ಒಗ್ಗರಣೆ. ಕಾಯಿ ಬೇಕಾದ್ರೆ ಹಾಕ್ಬೋದು. ಕೊತ್ತಂಬರಿ ಹಾಕಿದ್ದೀನಿ. ಇವಾಗ ಶಾವಿಗೆ ಹಾಕೊಂಡು ಬನ್ನಿ. ನೋಡಿ ಬೇಕಾದ್ರೆ ತೋರಿಸ್ತೀನಿ, ಉದ್ರ ಉದ್ರಾಗಿದೆ. ಒಬ್ಬೊಬ್ರು ಬೇಯಿಸ್ಕೊಳ್ಳಲ್ಲ, ಹಂಗೆ ಮಾಡ್ಕೋತಾರೆ, ನಾನು ಬೇಯಿಸ್ಕೋತೀನಿ. ಕಡಿಮೆ ಉರಿ ಕೊಡಬೇಕು, ಇಲ್ಲ ಸೀದೋಗ್ಬಿಡ್ತವೆ ತಳ.
ನೋಡಿ ಗೈಸ್, ಫೈನಲಿ ರೆಡಿ ಆಯಿತು. ವೈಟಿಗೆ ಕಾಣಿಸ್ತಾ ಇರ್ಬೋದು ನಿಮಗೆ, ಯಾಕಪ್ಪ ಅಂದರೆ ಮೊಬೈಲಲ್ಲಿ ಹಂಗೆ ಕಾಣಿಸೋದು. ಫುಲ್ಲು ಎಲ್ಲೋ ಕಲರ್ ಇದೆ, ಕಾಣಿಸ್ತಿಲ್ಲ ಮೊಬೈಲಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಗೈಸ್. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಇಟ್ಬಿಟ್ರೆ ಸೈಡ್ ಡಿಶಾಗಿ ಅದಕ್ಕೆ ಒಗ್ಗರಣೆ ಹಾಕೊಂಬಿಟ್ಟು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಗೈಸ್. ಕೊನೆಯಲ್ಲಿ ಒಂದೆರಡು ಕಡಲೆ ಬೀಜ ಉದುರ್ಸೋಣ ಮೇಲೆ. ರೆಡಿ ನಮ್ಮದು ಇವತ್ತಿಂದು ಊಟ. ಮಕ್ಳಿಗೆ ಮಾಡಿಕೊಡಿ ಗೈಸ್, ಇದು ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನನ್ನ ಮಗ ಇದ್ದಿರಂತ ಅಪ್ಪ ಎಮ್ಮಿ ಸೂಪರ್ ಅಪ್ಪ ಅಪ್ಪ ಅಂದ್ಕೊಂಡು ತಿಂದಿರೋನು. ನನ್ನ ಮಗ ಒಂದು ಫೋಟೋ ಕಳ್ಸೋಣ. ನೋಡಿದ್ರಲ್ಲ ಗೈಸ್ ಅಡುಗೆ ಮಾಡ್ಕೊಂಡಿದ್ದ. ಸೊ ಯಾರು ಇಲ್ಲ ಅಂದ್ರೆ ನಾನು ಮಾಡ್ಕೊಂಡು ತಿಂತೀನಿ, ನನಗೆ ಅದು ತುಂಬ ಇಷ್ಟ, ಖುಷಿಯಾಗುತ್ತೆ. ಸೊ ಆಲ್ಮೋಸ್ಟ್ 8:45 ಆಗೋಯ್ತು. ಇವಾಗ ತಿನ್ನಬೇಕು, ತಿಂದ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ ಕೆಲಸ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಗೈಸ್. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಅರ್ಧಕ್ಕರ್ಧ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಾಗಲ್ಲ, ಫ್ರೀ ಹೇಗಿದೆ ಸಬ್ಸ್ಕ್ರೈಬ್ ಬಟನ್. 40%, 45% ಏನೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Please please.